ಅಗ್ನಿಹಿ ಅಂದರೆ ಅವರು ಸಾಧಕರು, ಅವರಿಗೆ ಗೊತ್ತು ಏನನ್ನು ನೆನೆಯಬೇಕು ಆ ಹೊತ್ತಿನಲ್ಲಿ. ಅವರು ಅಗ್ನಿಗೆ ಸಂಬಂಧಪಟ್ಟ ದೇವತೆಗಳನ್ನು ನೆನೆಯುತ್ತಾ ಪ್ರಾಣ ಬಿಡ್ತಾರೆ. ಜ್ಯೋತಿಹಿ, ಜ್ಯೋತಿಗೆ ಸಂಬಂಧಪಟ್ಟ ದೇವತೆಗಳಿದ್ದಾರೆ, ಅವರನ್ನು ನೆನೆಯುತ್ತಾರೆ. ಅಹಹ, ಹಗಲು ಅನ್ನುವುದಕ್ಕೆ ಸಂಬಂಧಪಟ್ಟ ದೇವತೆಗಳಿದ್ದಾರೆ, ಆ ದೇವತೆಗಳನ್ನು ನೆನೆಯುತ್ತಾರೆ. ಶುಕ್ಲಃ, ಶುಕ್ಲಃ ಅಂದರೆ ಯಾವ ಅಮಾವಾಸ್ಯೆಯಿಂದ ನಂತರ ಹುಣ್ಣಿಮೆಯ ತನಕ ಬರುವ ಶುಕ್ಲ ಪಕ್ಷ, ಹಾಗಾಗಿ ಅದು ಹುಣ್ಣಿಮೆಗೆ ಸಂಬಂಧಪಟ್ಟ ದೇವತೆಗಳನ್ನು ನೆನೆಯುತ್ತಾರೆ. ಷಣ್ಮಾಸ, ಅದು ಯಾವ ಕಾಲ ಇರಬೇಕು ಅವರು ಆಯ್ಕೆ ಮಾಡ್ಕೊಳ್ತಾರೆ, ಅದು 6 ತಿಂಗಳ ಶುಕ್ಲ ಪಕ್ಷ ಇರಬೇಕು. ಯಾವ ಉತ್ತರಾಯಣದ್ದು, ಯಾವುದನ್ನು ನಾವು ವೈಕುಂಠ ಏಕಾದಶಿಯ ನಂತರ ಸ್ವರ್ಗದ ಬಾಗಿಲು ತೆಗೆಯಿತು ಅಂತ ಭಾವಿಸ್ತೇವಲ್ಲ, ಅಥವಾ ಕೆಲವರು ಸಂಕ್ರಮಣದ ನಂತರ ಅಂತಾರೆ. ಸುಮಾರಾಗಿ ಡಿಸೆಂಬರ್ನ ಕೊನೆಯ ಭಾಗಕ್ಕೆ ಬರುತ್ತೆ ವೈಕುಂಠ ಏಕಾದಶಿ. ಕೆಲವೊಮ್ಮೆ ನಾನು ಡೇಟಿನಿಂದ ನಿಮಗೆ ಅರ್ಥ ಆಗ್ಲಿಕ್ಕೆ ಹೇಳ್ತಿರೋದು. ಅಲ್ಲಿಂದ ವೈಕುಂಠ ಏಕಾದಶಿಯಿಂದ ಸುಮಾರಾಗಿ ಜೂನ್ ಮುಕ್ತಾಯ, ನಮ್ಮ ತಿಂಗಳಿನ ಇಂಗ್ಲಿಷ್ ಪರಂಪರೆಯ ಪ್ರಕಾರ ಸುಮಾರು ಜೂನ್ ತಿಂಗಳ ತನಕ ನಾವು ಯಾವುದನ್ನು ಉತ್ತರಾಯಣ ಕಾಲ ಅಂತ ಹೇಳ್ತೇವಲ್ಲ, ಅದನ್ನು ಇವರು ಹೇಳ್ತಾರೆ. ಆ 6 ತಿಂಗಳಿನಲ್ಲಿ ಹುಣ್ಣಿಮೆಯ ಕಾಲ, ಮತ್ತು 15 ದಿವಸ ಸಿಕ್ತು, 3 ತಿಂಗಳು ಪ್ರಾಣ ಬಿಡಲಿಕ್ಕೆ ಕಾಲ. ಶುಕ್ಲ ಪಕ್ಷ ಆಗಬೇಕು, ಅಲ್ಲೇ ಅಗ್ನಿಯನ್ನು ನೆನೆಬೇಕು, ಜ್ಯೋತಿಯನ್ನು ನೆನೆಬೇಕು, ಬೆಳಕಿನ ದೇವತೆಗಳನ್ನು ನೆನೆಬೇಕು, ಮತ್ತು ಅದು ಹುಣ್ಣಿಮೆಯ ಕಾಲದ ಶುಕ್ಲ ಪಕ್ಷ ಆಗಿರಬೇಕು. ಉತ್ತರಾಯಣ ಕಾಲದ 6 ತಿಂಗಳ ಒಳಗಿನ ಅವಧಿಯಲ್ಲಿಯೇ ಆ ಪ್ರಾಣ ನಿಷ್ಕ್ರಮಣ ಆಗಬೇಕು. ಅಂಥವರು ನನ್ನನ್ನು ಸೇರ್ತಾರೆ.